ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ ಆ್ಯಂಡ್ ನೋಡಿದ್ರೆ ಅನ್ಕೊಂತೀನಿ. ಸೊ ಪ್ರೋಮೋದಲ್ಲಿ ಸೊ ನಮ್ಮ ಗಿಲ್ಲಿ ಆ್ಯಂಡ್ ರಿಷಾ ಮಧ್ಯೆ ಏನು ನಡೀತಲ್ಲ, ಸೊ ಆ ಒಂದು ಮ್ಯಾನ್ ಹ್ಯಾಂಡಲಿಂಗ್ ವಿಚಾರವಾಗಿ ಸೊ ಚರ್ಚೆ ನಡೀತಾ ಇದೆ. ಆಲ್ರೆಡಿ ಪ್ರೋಮೋ ನೋಡಿರ್ತೀರಾ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಫಸ್ಟ್ ಕಮೆಂಟ್ ಮಾಡಿ. ಅಂದರೆ ಈ ರೆಡ್ ಕಾರ್ಡು ಮತ್ತು ಯೆಲ್ಲೋ ಕಾರ್ಡ್ ಅಂತ ತೊಗೊಂಡು ಬಂದಿದ್ದಾರೆ. ಸೊ ಇದರಲ್ಲಿ ನನ್ನ ಪ್ರಕಾರ ಅಬ್ಜೆಕ್ಟ್ ಇರೋದೇನು ಅಂತಂದರೆ ಬಿಗ್ ಬಾಸ್ ಮನೆ ಒಳಗಡೆನೆ ರಿಷಾ ಇರುವಂಥದ್ದು. Because ಒಂದು ವಾರ್ನಿಂಗ್ ಕೊಟ್ಟು ಅವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಇಟ್ಕೊಂಡಿದ್ದಾರೆ. ಓಕೆ, ಫಸ್ಟ್ ಇವಾಗ ನೀವು ಕಮೆಂಟ್ ಮಾಡಿ, ವಿಡಿಯೋನ ಪಾಸ್ ಮಾಡಿ, ನಿಮಗೆ ಏನು ಅನ್ಸುತ್ತೆ ಹಾನೆಸ್ಟಾಗಿ ಹೇಳಿ. ಓಕೆ, ಬಿಗ್ ಬಾಸ್ ಅವ್ರು ಮಾಡಿರುವಂಥದ್ದು ಸರಿ ಇದೆಯಾ ಅಥವಾ ಸರಿ ಇಲ್ವಾ? ಸೊ ಅವ್ರನ್ನ ಆಚೆ ಹಾಕಬೇಕಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಆಮೇಲೆ ನನ್ನ ಅನಿಸಿಕೆ ಅನ್ನೋದನ್ನು ನೀವು ಕೇಳ್ಕೊಳ್ಳಿ. ಇವಾಗ ನನಗೆ ಅನಿಸಿದ್ದು ಏನಂತಂದರೆ, ಓಕೆ, ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಸೊ ಇಲ್ಲಿ ಬಿಗ್ ಸುದೀಪ್ ಸರ್ ಕೆಲವೊಂದು ಮಾತುಗಳು ಹೇಳ್ತಿದ್ದಾರೆ, ಎಲ್ಲ ಓಕೆ. ಇವಾಗ ಬಿಗ್ ಬಾಸ್ ಮನೆ ಒಳಗಡೆಗೆ ಅವ್ರು ಇದ್ದಾರೆ ಅನ್ನುವಂಥದ್ದು ಅಪ್ಡೇಟ್ ಇರುವಂಥದ್ದು. ಓಕೆ, ಇದ್ದೇ ಇರ್ತಾರೆ, ಎರಡನೇ ಮಾತಲ್ಲಿ ಇವ್ರು ಆಚೆ ಹಾಕಲ್ಲ. Because ಇವ್ರು ಡ್ರಾಮಾಗಳನ್ನು ಅಲ್ಲಿ ತೋರಿಸ್ಬೇಕಲ್ಲ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಇವಾಗ ಹೈಪಲ್ಲಿ ಇರುವಂಥದ್ದು ರಿಷಾ. ಓಕೆ, ಸೊ ಅವರನ್ನ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆ ಒಳಗಡೆ ಇಟ್ಕೊಂತಾರೆ, ಆಚೆ ಅಂತೂ ಕಳ್ಸಲ್ಲ. ಸೊ ಅದಕ್ಕೋಸ್ಕರನೇ ಇವಾಗ ಒಂದು ರೆಡ್ ಕಾರ್ಡು ಮತ್ತು ಯೆಲ್ಲೋ ಕಾರ್ಡ್ ಅಂತ ಒಂದು ನಾಟಕ ಬೇರೆ ಮಾಡ್ತಿದ್ದಾರೆ. ಇದು ಇಷ್ಟು ದಿನ ಇಷ್ಟು ಸೀಸನ್ಗಳಲ್ಲಿ ಇಲ್ಲದೆ ಇರೋವಂಥದ್ದು ಸಡನ್ನಾಗಿ ಏನಕ್ಕೆ ತೊಗೊಂಡು ಬಂದ್ರಿ? ಆಮೇಲೆ ಬಿಗ್ ಬಾಸ್ ಸ್ಟಾರ್ಟಿಂಗ್ ಟೈಮಲ್ಲಿ ಹೇಳಬೇಕಾಗಿತ್ತು ಈ ಥರ ರೆಡ್ ಕಾರ್ಡು ಯೆಲ್ಲೋ ಕಾರ್ಡ್ ಇರೋಂತೆ ಇದೆ ಅಂತ. ಆಮೇಲೆ ಇದರಿಂದ ನೀವು ಮ್ಯಾನ್ ಹ್ಯಾಂಡಲಿಂಗ್ಗಳು ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ, ಅದನ್ನ ಕ್ಲಿಯರಾಗಿ ಹೇಳ್ಬಿಡಿ ನೋಡೋಣ. ಅಲ್ಲ, ಲಾಸ್ಟ್ ಸೀಸನ್ನಲ್ಲಿ ಜಗದೀಶ್ ಮತ್ತು ಯಾರು ರಂಜಿತ್ ಅವರಿಬ್ಬರಿಗೂ ಆಚೆ ಹಾಕಿದ್ರಿ. ಓಕೆ, ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿತ್ತು ಪ್ರತಿಯೊಂದು ಓಕೆ. ಬಟ್ ನೀವು ಒಂದು ಮಾನದಂಡ ಹಾಕೊಳ್ಳಿ. ಸೊ ಹಿಂಗಾದರೆ ಹಿಂಗೆ ಮಾಡ್ತೀವಿ, ಹಿಂಗಾದರೆ ಹಿಂಗೆ ಮಾಡ್ತೀವಿ ಅಂತ ಅಟ್ಲೀಸ್ಟ್ ಜನಗಳಿಗೆ ಹೇಳಿ ಅಲ್ಲ. ಅಟ್ಲೀಸ್ಟ್ ಮನೆ ಮನೆ ಒಳಗಡೆ ಇರುವಂಥವ್ರಿಗಾದ್ರೂ ಗೊತ್ತಿದೆ, ಅಗ್ರಿಮೆಂಟಲ್ಲಿ ಇದೆಯಾ, ಏನಿದೆ, ಮ್ಯಾನ್ ಹ್ಯಾಂಡಲಿಂಗ್ ಆದರೆ ಆಚೆ ಕಳಿಸ್ತೀವಿ ಅಂತ. ಜಗದೀಶನ್ನ ಕಳಿಸಿದ್ರು ಏನಕ್ಕೆ? ಅವಾಚ್ಯ ಶಬ್ದಗಳನ್ನ ಯೂಸ್ ಮಾಡಿದ್ದಕ್ಕೆ ಅಷ್ಟೇನೆ. ಅವ್ನು ಮ್ಯಾನ್ ಹ್ಯಾಂಡಲಿಂಗ್ ಯಾರ ಮೇಲೂ ಕೂಡ ಮಾಡಿರಲಿಲ್ಲ. ಹಂಗೆ ನೋಡಿದ್ರೆ ರಂಜಿತ್ ಮಾಡಿರುವಂಥದ್ದು, ರಂಜಿತನ ಕಳಿಸ್ಬಿಟ್ರು. ಭವ್ಯ ಹನುಮಂತನ ಮೇಲೆ ಮಾಡಿದ್ರು, ಸೊ ಅಲ್ಲಿ ಕಳಿಸ್ಲಿಲ್ಲ. ಧನು ಮೇಲೆ ರಜತ್ ಮಾಡಿದ್ರು, ತೊಗೊಂಡೋಗಿ ತಳ್ಳಿರುವಂಥದ್ದು, ಅದನ್ನು ಅಲ್ಲೂ ಕೂಡ ಮಾಡಲಿಲ್ಲ. ಅಂದರೆ ನೀವು ಯಾರ್ಯಾರು ಸ್ವಲ್ಪ ಮಾತಾಡಲ್ಲ, ಅಮಾಯಕರಿರ್ತಾರೆ, ಸೊ ಅಂಥವ್ರ ಮೇಲೆ ಆಗಿದ್ರೆ ಅದು ಮ್ಯಾಟ್ರ್ ಅಲ್ಲ. ಬೇರೆಯವ್ರ ಮೇಲೆ ಆದರೆ ಜಗದೀಶ್ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಇಬ್ಬರನ್ನೂ ಕೂಡ ಕಳಿಸಿದ್ರಿ ನಿಮಗೆ. ಸೊ ಆಲ್ರೆಡಿ ಪ್ರೋಮೋ ನೋಡಿದಿರ ಅನ್ಕೊಂತೀನಿ. ಜಸ್ಟ್ ಪ್ರೋಮೋ ಬಗ್ಗೆ ಮಾತಾಡ್ಕೊತ ಹೋಗೋಣ ಫಸ್ಟ್, ಆಮೇಲೆ ಮಿಕ್ಕಿದ್ದು ಮಾತಾಡೋಣ. ಸೊ ಒಬ್ಬರು ಮನೆ ಒಬ್ಬರ ಮೇಲೆ ಕೈ ಎತ್ತಿದರೆ ಅದು ಬಿಗ್ ಬಾಸ್ ಮನೆಯಲ್ಲಿ ಓಕೆ ಇಲ್ಲ. ಹೌದು, ಬಿಗ್ ಬಾಸ್ ಮನೆ ಒಳಗೆ ಒಬ್ಬರ ಮೇಲೆ ಕೈ ಎತ್ತಿದ್ರೆ ಅದು ಓಕೆ ಅಲ್ಲ. ಮತ್ತೆ ಇನ್ನೇನದು ನಾಟ್ ಓಕೆನಾ ಅಥವಾ ಮನೆಯಿಂದ ಆಚೆ ಕಳಿಸ್ತೀರಾ? ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ. ಓಕೆ, ಅದಾದಮೇಲೆ ದೇವರು ಕೊಟ್ಟ ಕೈನ ಸೊ ಒಳ್ಳೇದಕ್ಕೆ ಅಥವಾ ಗೆಲ್ಲೋದಕ್ಕೆ ಯೂಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಹೌದು. ಸೊ ಕೊಟ್ಟಿರೋ ಕೈನ ಸೊ ಒಂದು ಒಳ್ಳೇದಕ್ಕೆ ಇಲ್ಲ ಅಂತಂದರೆ ಗೆಲ್ಲೋದಕ್ಕೆ ಯೂಸ್ ಮಾಡ್ಕೊಬೇಕು, ಹೊಡೆಯೋ ರೀತಿಯಲ್ಲಂತೂ ಖಂಡಿತವಾಗ್ಲೂ ಇಲ್ಲ. ಇದಾದಮೇಲೆ ಒಬ್ಬ ಹುಡುಗ ಇದೇ ಥರ ಏನಾದರೂ ಒಂದು ಹುಡುಗಿ ಮೇಲೆ ಕೈ ಎತ್ತಿದ್ದಿದ್ರೆ ಏನೇನಾಗಿರೋದು ಅಂತ, ಏನೇನಾಗಿರೋದು. ಅಲ್ಲಿ ಒಳಗಡೆ ಕೂತಿದಾರಲ್ಲ ಅಶ್ವಿನಿ ಮೇಡಮ್ ಅವರು, ಅವರೇ ದೊಡ್ಡದಾಗಿ ಹೋರಾಟ ಮಾಡಿರೋರು ಬಿಗ್ ಬಾಸ್ ಮನೆ ಒಳಗಡೆ ಸಿಕ್ಕಿದ್ದ ಚಾನ್ಸು ಅಂತ ಯಾವ ರೇಂಜಿಗೆ ತಗೊಂಡು ಹೋಗಿರೋರು ಅಂತಂದರೆ ಈ ಪಾಯಿಂಟ್ ನಂಗೆ ತುಂಬ ಇಷ್ಟ ಆಯಿತು. ಯಾವ್ದು ಹೇಳಿ, ಒಬ್ಬ ಹುಡುಗ ಇದೇ ಥರ ಒಂದು ಹುಡುಗಿ ಮೇಲೆ ಕೈ ಹೊಡೆದಿದ್ದಿದ್ರೆ ಏನೇನಾಗಿರೋದು ಅಂತ. ಇನ್ ಕೇಸ್ ಇದೇ ಗಿಲ್ಲಿ ರಿಷಾ ಮೇಲೆ ಮಾಡಿದ್ದಿದ್ರೆ ಅಶ್ವಿನಿ ಗೌಡವ್ರು ಏನು ಮಾಡ್ತಿದ್ರು ಹೇಳಿ ನೋಡೋಣ.
ಇಡೀ ಒಂದು ಬಿಗ್ ಬಾಸ್ ಮನೆಯನ್ನೇ ಒಂದು ರೀತಿಯಲ್ಲಿ ಹೋರಾಟದ ಒಂಥರ ರಣ ರಣರಂಗ ಮಾಡ್ಕೊಂಡಿರೋರು ಅವರು. ಸಿಕ್ಕಿದ್ದೇ ಚಾನ್ಸು ಅಂತ ಹೇಳ್ಕೊಂಡ್ಬಿಟ್ಟು ನಾನು ಹೋರಾಟಗಾರ್ತಿ ಅಂತ ಪ್ರೂವ್ ಮಾಡಲಿಕ್ಕೆ ಇಡೀ ಮನೆಯನ್ನ ಒಂದು ರೀತಿಯಲ್ಲಿ ರಣರಂಗ ಮಾಡ್ಕೊಂಡು ಬಿಗ್ ಬಾಸ್ ವಿರುದ್ಧನೇ ಹೋದ್ರು ಹೋಗ್ಬೇಕು ಹೋಗ್ತಿದ್ಲಂತ ನನಗನ್ಸುತ್ತೆ. ಆವಾಗ ಏನ್ ಮಾಡ್ತಿದ್ರು ಗೊತ್ತಾ ಬಿಗ್ ಬಾಸ್ ಅವರು, ಗಿಲ್ಲಿನ ಬೇಕಾದ್ರೂ ಆಚೆ ತರೋ ರೇಂಜಿಗೆ ಆಗಿರೋದು. ಇವಾಗ ಅಶ್ವಿನಿ ಮೇಡಮ್ ಒಳಗಡೆ ಎತ್ತಿದ್ದಾಳೆ ಅಂತಂದ್ರೆ ಹೊರಗಡೆಗೆ ಸುಮಾರು ಮಹಿಳಾ ಆಯೋಗಗಳು, ಹೋರಾಟಗಾರರು ಎದ್ದಿರೋರು, ಸಿಕ್ಕಿದೆ ಚಾನ್ಸು ಅಂತ. ಸೊ ಅವಾಗ ಏನಾಗಿರೋದು ಅಂತಂದ್ರೆ ಅಲ್ಲಿ ರಿಷಾಗೆ ಯಾರು ಹೊಡೆದಿದ್ರಲ್ಲ ಅಥವಾ ಗಿಲ್ಲಿನ ಹೊಡೆದಿದ್ರು ಕೂಡ ಅವನ ಮೇಲೂ ಕೂಡ ಒಂದು ರೀತಿಯಲ್ಲಿ ಆಚೆ ಹಾಕೋ ರೇಂಜಿಗೆ ತಗೊಂಡು ಬಂದಿರೋರು ಇವರು. ಸೊ ಆ ರೇಂಜಿಗೆ ಸ್ಟ್ರಾಂಗ್ ಆಗಿರೋದು ಈ ಒಂದು ಕಿತ್ತಾಟ. ಹಂಗೆ ನೋಡಕ್ ಹೋದ್ರೆ ಈ ಸ್ಟ್ರಾಂಗ್ ಮಾಡ್ಲಿಕ್ಕೆ ಗಿಲ್ಲಿ ಮಾಡ್ಲಿಲ್ಲ, ಅವನಿಗೆ ಆಪ್ಷನ್ ಇತ್ತು ಇದನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಲಿಕ್ಕೆ, ಬಟ್ ಅವ್ನು ಮಾಡ್ಲಿಲ್ಲ. ಯಾಕೆ ಹೇಳಿ? ಒಳ್ಳೆ ಮನ್ಸಿದೆ ಅವನಿಗೆ, ಅವನು ನಾರ್ಮಲ್ ಆಗಿ ತಗೊಂಡದ್ನ. ಅದೇ ಹೇಳಿದ್ನಲ್ವಾ, ಇದೇ ಜಾಗದಲ್ಲಿ ಹುಡುಗಿ ಇದ್ದಿದ್ದಿದ್ರೆ, ಅದೇ ರಿಷಾ ಇದ್ದಿದ್ದಿದ್ರೆ ಅಶ್ವಿನಿ ಗೌಡನೇ ಬಿಡ್ತಿರ್ಲಿಲ್ಲ. ಅಶ್ವಿನಿ ಗೌಡ ಏನಕ್ಕೆ ಸೈಲೆಂಟ್ ಆದ್ರೆ ಇಲ್ಲಿ ಅಲ್ಲಿ ಗಿಲ್ಲಿ ಇದ್ದಾನೆ, ಅವ್ನ್ ಕಂಡ್ರೆ ಆಗಲ್ಲ. ಸೊ ಈ ಒಂದು ವಿಚಾರಗಳನ್ನೆಲ್ಲ ಗೊತ್ತು ಮಾಡ್ಕೊಂಡು ಅಲ್ಲಿ ಯಾರು ಕೂಡ ಮಾತಾಡ್ಲಿಲ್ಲ, ಹುಡುಗರು ಮಾತಾಡ್ಲಿಲ್ಲ, ಹುಡುಗಿರು ಮಾತಾಡ್ಲಿಲ್ಲ. ಹುಡುಗರಂತೂ ಯಾರಿಗೂ ಬಾಯಿನೇ ಇಲ್ಲ ಫಸ್ಟ್ ಆಫ್ ಆಲ್ ಅಲ್ಲಿ. ಇನ್ನು ಹುಡುಗಿರಲ್ಲಿ ಅಗೇನ್ ಹೇಳಿದ್ನಲ್ವಾ, ಅಶ್ವಿನಿ ಏನಾದರೂ ಎತ್ತಿದ್ದಿದ್ರೆ, ಮೀನ್ಸ್ ರಿಷಾ ಹೊಡೆದಿದ್ದಿದ್ರೆ ಅಶ್ವಿನಿ ಅಂತೂ ತಡಿಯಕ್ ಆಗ್ತಿರಲಿಲ್ಲ ಅಲ್ಲಿ ಯಾರಿಗೂ. ಆ ಒಂದು ಮಟ್ಟಿಗೆ ದೊಡ್ಡದಾಗಿ ಹೋಗಿರುವಂಥದ್ದು. ಅದಾದ್ಮೇಲೆ ಹೇಳ್ತಾರೆ, ಇದು ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ನಡಿ ಕೂಡ್ದು, ಅದಕ್ಕೆ ಒಂದು ಶಂಕುಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಶಂಕುಸ್ಥಾಪನೆ ಅಂತಂದ್ರೆ ಏನೋ ಹೊಸದಾಗಿ ಏನೋ ಮಾಡ್ತೀವಿ, ಒಂದು ರೂಲ್ ತಗೊಂಡ್ಬರ್ತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರನೇ ಒಂದು ಯೆಲ್ಲೋ ಕಾರ್ಡು ಮತ್ತೆ ರೆಡ್ ಕಾರ್ಡ್ ಅಂತ ತಗೊಂಡ್ಬಂದಿದ್ದಾರೆ. ಇವಾಗ ಆಲ್ರೆಡಿ ಗೊತ್ತಿದೆ ನಿಮಗೆ, ಯೆಲ್ಲೋ ಕಾರ್ಡ್ ಅಂತಂದ್ರೆ ಜಸ್ಟ್ ವಾರ್ನಿಂಗ್ ಕೊಟ್ಬಿಟ್ಟು ಅವ್ರನ್ನ ಮನೆ ಒಳಗಡೆ ಇರ್ಸ್ಕೊಂತಾರೆ, ಒಂದೇನೋ ಶಿಕ್ಷೆ ಕೊಟ್ಬಿಟ್ಟು ಚಿಕ್ಕದಾಗಿ. ರೆಡ್ ಕಾರ್ಡು ಅಂತಂದ್ರೆ ಸೊ ಅದನ್ನ ಅವ್ರನ್ನ ಆಚೆ ಹಾಕುವಂಥದ್ದು. ಬಟ್ ಇದು ಡಿಸೈಡ್ ಮಾಡಿರುವಂಥದ್ದು ಯಾರು ಅಂತಂದ್ರೆ ಅದು ಮನೆಯವರು ಡಿಸೈಡ್ ಮಾಡ್ತಾರಂತೆ. ಹೆಂಗೆ ಮನೆಯವ್ರು ಹೆಂಗೆ ಡಿಸೈಡ್ ಮಾಡ್ತಾರೆ? ಇದು ಫೇವರಿಸಮ್ ಆಗಲ್ವ ಹಂಗಿದ್ರೆ? ಇಲ್ಲಿ ಇವತ್ತೇನೋ ರಿಷಾ ಇದ್ದಾರೆ, ಯಾರಿಗೂ ಕೂಡ ಆಗ್ತಾ ಇಲ್ಲ, ಅದು ಬೇರೆ ವಿಷಯ. ಇನ್ ಕೇಸ್ ಅದೇ ಜಾಗದಲ್ಲಿ ಯಾರಾದ್ರೂ ಒಬ್ಬರ ಬೇರೆಯವ್ರು ಇದ್ದಿದ್ದಿದ್ರೆ ಅವ್ರ ಟೀಮ್ ಅಂತ ಒಂದು ಮಾಡ್ಕೊಂಡಿರ್ತಾರೆ. ಬಿಗ್ ಬಾಸ್ ಮನೆಗೆ ಹೋಗಿದ ತಕ್ಷಣ ನಾಲ್ಕು ವಾರ ಆಗಿರುತ್ತೆ, ಒಂದು ಬಿಗ್ ಬಾಸ್ ಟೀಮಲ್ಲಿ ಅವ್ರ ಮನೆ ಒಂದು ಫೇವರಿಸಮ್ ಆಗಿರುತ್ತೆ. ಸೊ ಅಂಥ ಟೈಮಲ್ಲಿ ಸೊ ಅವ್ರ ಫೇವರ್ ಇದ್ರೆ ಸೊ ಅವ್ರು ಎಲ್ಲ ಎಲ್ಲೋ ಕಡೆ ಕೊಡೋವಂಥ ರೆಡ್ ಕಾರ್ಡ್ ಕೊಡೋದೇ ಇಲ್ಲ. ಆಮೇಲೆ ಇದನ್ನ ನೀವು ಬಹುಮತದ ಮೇಲೆ ನಿರ್ಧಾರ ಮಾಡ್ತೀರಾ ಅಥವಾ ಒಮ್ಮತದ ಮೇಲೆ ನಿರ್ಧಾರ ಮಾಡ್ತೀರಾ? ನನ್ನ ಪ್ರಕಾರ ಇದನ್ನ ನೀವು ಒಮ್ಮತದ ಮೇಲೆ ನಿರ್ಧಾರ ಮಾಡಬೇಕೇ ಹೊರತು ಬಹುಮತದ ಮೇಲೆ ಅಲ್ಲ. ಸೊ ಈ ಸರಿ ರಿಷಾ ಇದ್ದಾರೆ, ಓಕೆ, ನಾಳೆ ಟೈಮ್ ಇನ್ನೊಬ್ಬ ಯಾವನೋ ಒಬ್ಬ ಬಂದ ಅಂತ ಇಟ್ಕೊಳ್ಳಿ. ಸೊ ಅವ್ನ ಕಂಡ್ರೆ ಸುಮಾರು ಜನಕ್ಕೆ ಭಯ ಅಲ್ಲಿ. ಸೊ ಅವನಿಗೆ ಒಬ್ಬನ ಒಬ್ಬನಿಗೂ ಕೂಡ ಅವ್ನ ಕಂಡ್ರೆ ಭಯ ಅನ್ನೋದಾದ್ರೆ ಅವನ್ನ ನೀವು ಆಚೆ ಹಾಕಬೇಕು. ಸೊ ಇಂಥ ಟೈಮಲ್ಲಿ ನನ್ನ ಪ್ರಕಾರ ಇದು ಬಹುಮತ ಅಲ್ಲ, ಒಮ್ಮತದ ಮೇಲೆ ಆಗಬೇಕು. ಒಬ್ಬನೇ ಒಬ್ಬ ಕೂಡ ನನಗೆ ಆಗಲ್ಲ, ನನಗೆ ಅವ್ರ ಕಂಡ್ರೆ ಭಯ ಇದೆ, ಅವ್ರು ಆಚೆ ಹೋಗಬೇಕು ಅಂತಂದರೆ ಆಚೆ ಹಾಕ್ತಾನೇ ಇರ್ಬೇಕು ನೀವು. ಈ ಒಂದು ಪ್ರೋಮೋದಲ್ಲಿ ನೋಡ್ತೀರ, ನನ್ನ ಪ್ರಕಾರ ಇದು ಬಹುಮತದ ಮೇಲೆ ನಿರ್ಧಾರ ಆಗ್ತಿದೆ ಅಂತ ನನಗನ್ಸುತ್ತೆ. ಓಕೆ, ನೋಡೋಣ, ಇನ್ನು ಪೂರ್ತಿ ಎಪಿಸೋಡ್ನಾಗಲೇ ಗೊತ್ತಾಗುವಂಥದ್ದು ಯಾರ್ಯಾರು ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಪ್ರೋಮೋದಲ್ಲಿ ನೋಡ್ತಿರೋ ಪ್ರಕಾರ ಇಲ್ಲಿ ನನ್ನ ಪ್ರಕಾರ ಯಾರು ನಮ್ಮ ಮಾಳು ಒಬ್ಬರು ರೆಡ್ ಕಾರ್ಡ್ ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಸೊ ಯೆಲ್ಲೋ ಕಾರ್ಡ್ ಕೊಟ್ಟಿದ್ದಾರೆ. ಅಶ್ವಿನಿ ಆದರೂ ಆಗಿರ್ಬೋದು ಆ್ಯಂಡ್ ಮೇ ಬಿ ಗಿಲ್ಲಿ ಕೂಡ ಅದನ್ನೇ ಕೊಟ್ಟಿರೋ ಅನ್ಕೊಂತೀನಿ. ಅಪ್ಡೇಟ್ಗಳಿರೋ ಪ್ರಕಾರ ಆಲ್ರೆಡಿ ನಿಮಗೆ ನಿನ್ನೆ ಪ್ರೋಮೋದಲ್ಲೇ ಹೇಳಿದ್ದೆ ನಾನು, ಅವ್ರಿಗೇನೋ ಟ್ವೆಂಟಿ ಫೋರ್ ಅವರ್ಸ್ ಏನೋ ಜೈಲು ಶಿಕ್ಷೆ ಕೊಟ್ಟು ಒಳಗಡೆ ಇರಿಸ್ಕೊಂಡಿದ್ದಾರಂತೆ, ಡೈರೆಕ್ಟ್ ನಾಮಿನೇಟ್ ಮಾಡಿಬಿಟ್ಟು. ಬಟ್ ಇಲ್ಲಿ ಪ್ರೋಮೋ ನೋಡ್ತಾ ಇದ್ರೆ ಅಲ್ಲಿ ಯಾರು ನಮ್ಮ ರಿಷಾ ಅವರು ಆ ಕಡೆ ಯಾರು ನಮ್ಮ ಮಾಳು ಕಡೆಗೆ ಕೈ ತೋರಿಸ್ಬಿಟ್ಟು ಅಳ್ತಿದ್ದಾರೆ. ಮೇ ಬಿ ಅವ್ರು ರೆಡ್ ಕಾರ್ಡ್ ಕೊಟ್ಟಿದ್ದಕ್ಕೆ ಅವ್ರ ಮೇಲೆ ಏನೋ ಮಾತಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಮಾತಾದ್ರಲ್ಲಿ ಏನು ಯೂಸ್ ಇಲ್ಲ ಮೇಡಮ್, ಕರೆಕ್ಟಾಗಿ ಆಡಿ ಒಳಗಡೆ ಹೋಗಿದ್ದಾದ್ಮೇಲೆ ಯಾರ್ಯಾರ ಮೇಲೆ ಸುಮ್ಮನೆ ಕೈ ಮಾಡೋದಲ್ಲ. ಅದೇ ರಿಷಾ ಅವ್ರಿಗೆ ಹೋಗ್ಬಿಟ್ಟು ಅಶ್ವಿನಿ ಮೇಲೆ ಕೈ ಮಾಡೋಷ್ಟು ಬಂತಾ? ಅಶ್ವಿನಿ ಅವ್ರದ್ದು ಸುಮ್ಮ ಕಾವ್ಯ ಅವ್ರದ್ದು ಗಿಲ್ಲಿ ಅವ್ರದ್ದು ಸಿಕ್ಕಾಪಟ್ಟೆ ಜಗಳಗಳಾಗಿ ಹೋಗಿದ್ದಾವೆ. ಒಬ್ಬರ ಮೇಲೆ ಒಬ್ರು ಯಾರಾದ್ರೂ ಕೈ ಮಾಡಿದಾರಾ? ಹಾಂ, ಇದು ಅತಿರೇಕ ಅಲ್ವಾಗಿದ್ರೆ? ಇವಾಗೆಲ್ಲ ಸುಮಾರು ಜನ ಹೇಳ್ಬೋದು ಒಂದು ಚಾನ್ಸ್ ಕೊಡಿ ಹಾಗೆ ಹೀಗೆ ಅಂತ. ಆಗಿರೋವಂಥದ್ದು ಸೋಮವಾರದ ಒಂದು ಎಪಿಸೋಡಲ್ಲಿ. ಈ ಶನಿವಾರ ಸಂಡೇ ಬರೋಷ್ಟೊತ್ತಿಗೆ ಎಲ್ಲ ತಣ್ಣಗಾಗೋಗಿರುತ್ತೆ, ಯೋ ಇದ್ರೆ ಇರಲಿ ಬಿಡಿ ಅನ್ನೋ ರೇಂಜಿಗೆ ಆಗೋಗಿರುತ್ತೆ. ಅದೇ ಹೀಟ್ ಆಫ್ the ಮೂಮೆಂಟಲ್ಲಿ ಯೋಚನೆ ಮಾಡಿಬಿಟ್ಟು ತೊಗೊಬೇಕು ಡಿಸಿಷನ್ಗಳನ್ನು. ಅವತ್ತು ಓನ್ಲಿ ಮ್ಯಾನ್ ಹ್ಯಾಂಡಲಿಂಗ್ ಹೊಡೆದಿರೋದಂಥದ್ದಲ್ಲ, ಬಿಗ್ ಬಾಸ್ ರೂಮ್ ಬೆಡ್ರೂಮ್ ಒಳಗಡೆ ಬಂದು ಅದೆಲ್ಲ ತಳ್ಳಾಡಿರುವಂಥದ್ದಿದೆ. ಅದಾದಮೇಲೆ ಇದು ಮಾಡಿರೋ ಏನದು ಬಟ್ಟೆ ಎಲ್ಲ ಕಿತ್ತಾಕಿರೋವಂಥದ್ದಿದೆ. ಆ ರೇಂಜಿಗೆ ತಳ್ಳಾಡಿರುವಂಥದ್ದು, ಬಟ್ಟೆ ಎಲ್ಲ ಕಿತ್ತಾಕಿರೋದು ಹೆಣ್ಮಗಳದ್ದು ಅಂದರೆ ಸುಮ್ಮನೆ ಇರ್ತಿದ್ರಾ? ಏ ಇದೇನೇನು ರೂಲ್ಸ್ಗಳು ತೊಗೊಂಡು ಬರ್ತಾರೆ ಏನೋ ಅರ್ಥ ಆಗ್ತಿಲ್ಲ ನನಗೆ. ನಾನು ಹೇಳ್ತಾ ಇಲ್ವಾ, ಈ ಬಿಗ್ ಬಾಸ್ ಮನೆ ಒಳಗಡೆ ಒಬ್ರಿಗೆ ಒಂದು ನ್ಯಾಯ, ಇನ್ನೊಬ್ರಿಗೆ ಒಂದು ನ್ಯಾಯ. ಇವರು ಶೋನ ಇಂಟ್ರೆಸ್ಟಿಂಗ್ ಆಗಿ ಮಾಡಿಟ್ಕೊಳ್ಳಿಕ್ಕೆ ಈ ಥರ ಮಾಡ್ತಿದ್ದಾರೆ. ಹಿಂದೆ ನೋಡಿಲ್ವ ನಾವು ಸುಮಾರು ಇನ್ಸಿಡೆಂಟ್ಗಳು ನೋಡಿದ್ವಲ್ಲ, ಕೆಲವು ಟೈಮಲ್ಲಿ ಆಚೆ ಕಳಿಸಿದಾರಲ್ಲ, ಇವತ್ತೇನಕ್ಕೆ ಕಳಿಸಲ್ಲ? ಇವ್ರಿಗೆ ಬೇಕಾಗಿರೋದು ಅಂದರೆ ಅವ್ರು ಕಂಟೆಸ್ಟೆಂಟ್ ಬೇಕು ಅಂತಂದಾಗ ಅವ್ರು ಮಾಡ್ತಾರೆ. ಅಥವಾ ಇಲ್ಲ ಅಂತಂದರೆ ನೀವು ಜನಗಳಿಗೆ ಏನಕ್ಕೆ ಇದು ಮಾಡ್ತಿದ್ರಾ? ಕ ಇವರಿಗೆ ಗಿಲ್ಲಿ ಬೇಡ ಅಂದರೂ ಕೂಡ ಹೊರಗಡೆ ಅವ್ರ ಅಭಿಮಾನಿಗಳು ಹೇಳ್ತಾರೆ ಅವ್ರನ್ನ ಆಚೆ ಕಳಿಸ್ಬೇಕು ಅಂತ. ಅವರ ಒಂದು ಎಮೋಷನ್ಗೆ ಬೆಲೆ ಕೊಡಿಯಲ್ಲ, ಏನೂ ಕೊಡಲ್ಲ ನೀವು. ಆಮೇಲೆ ಇದನ್ನ ಅಟ್ಲೀಸ್ಟ್ ಮುಂಚೆ ಆದರೂ ತೊಗೊಂಡು ಬಂದ್ರಾ? ಆಮೇಲೆ ಇದು ಹೊಡೆದಿರೋವಂಥದ್ದು ಗಿಲ್ಲಿಗೆ, ಗಿಲ್ಲಿ ಡಿಸೈಡ್ ಮಾಡಬೇಕು ಇರ್ತಾಳ ಅಥವಾ ಇರಲ್ಲ ಅಂತ. ಅದನ್ನೆಲ್ಲ ಬಿಟ್ಟು ಮನೆಯವರೆಲ್ಲ ಏನಕ್ಕೆ ಡಿಸೈಡ್ ಮಾಡ್ತಾರೆ? ಅಥವಾ ಇವಾಗ ಹೊರಗಡೆ ಏನಾದರೂ ಒಂದು ಮರ್ಡರ್ ಕೇಸ್ ಆಯಿತು ಅಂತಂದರೆ ಪೊಲೀಸರು ಏನು ಮಾಡ್ತಾರೆ ಗೊತ್ತಾಯ್ತು ಅಂದ್ರೆ ಅವ್ರಿಗೆ ಅವರೇ ಒಂದು ಸುಮೋಟೋ ಕೇಸ್ ಹಾಕೊಂತಾರೆ. ಹಂಗೆ ನೀವು ಬಿಗ್ ಬಾಸ್ ಅವ್ರು ಡಿಸಿಷನ್ ತೊಗೊಬೇಕಾಗಿತ್ತು, ಯಾಕೆ ನಿಮಗೂ ಇಲ್ವಾ? ಏನಾದರೂ ಆದರೆ ಸುಮ್ಮನೆ ಅಲ್ಲಿ ಸ್ಪರ್ಧಿಗಳ ಮೇಲೆ ಎತ್ತಾಕುವಂಥದ್ದಾ? ನಾಳೆ ಬಂದು ಯಾರಾದರೂ ಕೇಳಿದ್ರೆ ನಾವು ಈ ಥರ ಏನೋ ಆಪ್ಷನ್ ತೊಗೊಂಡು ಬಂದ್ವಿ, ವೋಟಿಂಗ್ ಮಾಡಿದ್ವಿ, ಸೊ ಅವರು ಇರಬೇಕು ಅಂತ ಹೇಳಿದ್ರು, ಸೊ ಅದಕ್ಕೋಸ್ಕರ ಇದ್ವಿ ಇಟ್ಕೊಂಡ್ವಿ ಅಂತ. ನಿಮ್ಮ ಅಗ್ರಿಮೆಂಟ್ ಏನು ಹೇಳುತ್ತೆ? ಮ್ಯಾನ್ ಹ್ಯಾಂಡಲಿಂಗ್ ಮಾಡಿದ್ರೆ ಆಚೆ ಕಳಿಸ್ತೀವಿ ಅಂತ. ಇವಾಗ ಯಾಕೆ ಚೇಂಜ್ ಆಯಿತು ಅದು? ಆಮೇಲೆ ಎಲ್ಲರೂ ಅಭಿಪ್ರಾಯ ಏನಕ್ಕೆ ತೊಗೊಬೇಕಾಗಿತ್ತು? ಗಿಲ್ಲಿ ಅಭಿಪ್ರಾಯ ಒಬ್ಬನ ತೊಗೊಬೇಕಾಗಿತ್ತು. ಆಮೇಲೆ ಇದ್ರ ಬಗ್ಗೆ ಮತ್ತೆ ತಿರ್ಗಾ ಎಲ್ಲೂ ಚರ್ಚೆ ಆಗಬಾರ್ದು ಅನ್ನೋದು ಕೂಡ ಮೇ ಬಿ ಹೇಳಿರ್ತಾರೆ ಅಂತ ಅನ್ಸುತ್ತೆ. ಇವಾಗ ಅಲ್ಲಿ ನೋಡಿ, ಯಾರು ನಮ್ಮ ಮಾಳು ಅವರು ಸೊ ರೆಡ್ ಕಾರ್ಡ್ ಕೊಟ್ಟಿದ್ದಾರೆ, ಅದನ್ನೇ ಯೂಸ್ ಮಾಡ್ಕೊಂಡ್ರು ಮಾಡ್ಕೊಂತಾಳೆ. ಇವಾಗ ನನಗೆ ಮಾಳು ಟಾರ್ಗೆಟ್ ಮಾಡ್ತಿದ್ದಾನೆ ಹಾಗೆ ಹೀಗೆ ಅಂತ ಅಲ್ಲಿ ಇವ್ರು ರಿಷಾ ಅದನ್ನು ಡಿಸೈಡ್ ಹೇಳಿರ್ಬೇಕು ಬಿಗ್ ಬಾಸ್ ಅವರು ಅಥವಾ ಸುದೀಪ್ ಸರ್ ಹೇಳಬೇಕು, ಇದ್ರ ಬಗ್ಗೆ ಮತ್ತೆ ತಿರ್ಗಾ ಚರ್ಚೆ ಆಗಬಾರ್ದು ಅಂತ. ನನ್ನ ಪ್ರಕಾರ ಗಿಲ್ಲಿ ಅಂತೂ ಅದ್ರ ಬಗ್ಗೆ ಎಲ್ಲೂ ಕೂಡ ಮಾತಾಡಿಲ್ಲ. ಅದೊಂದು ಮಸಿ ಬಳಿಯೋ ಟಾಸ್ಕಲ್ಲಿ ಕೇಳ್ದೆ ಅಷ್ಟೇ ಬಿಟ್ಟರೆ ಅದು ಬಿಟ್ಟರೆ ಎಲ್ಲೂ ಕೂಡ ಮಾತಾಡಿಲ್ಲ ಅವ್ನು. ಇವಾಗ ರಿಷಾ ಕೂಡ ಅಷ್ಟೇ, ನನಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಮಾಳು ಇಲ್ಲದೆ ಇರೋವಂಥದ್ದೆಲ್ಲ ಮಾತಾಡ್ತಾರೆ. ಸೊ ಇದನ್ನು ಕರೆಕ್ಟಾಗಿ ಇನ್ಸ್ಟ್ರಕ್ಟ್ ಮಾಡಿ ಒಳಗಡೆ ತಗೊಳ್ಳಿ. ಆಮೇಲೆ ಇದನ್ನ ಏನು ಗೊತ್ತಿಲ್ಲ ನನಗೆ, ಈ ಯೆಲ್ಲೋ ಕಾರ್ಡು ಮತ್ತು warning card sorry red card ಬಂದಿರೋದ್ರಿಂದ ಸೊ ಅದನ್ನ ಇನ್ಸಿಡೆಂಟ್ಗಳು ಜಾಸ್ತಿ ಆಗ್ತಾವೋ ಅಥವಾ ಕಡಿಮೆ ಆಗ್ತಾವೋ ಅನ್ನೋದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ. ಓಕೆ, ಸದ್ಯಕ್ಕೆ ಹಿಡಿದಷ್ಟೇ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್.